ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ದಿನಾಂಕ 18-4-2024ರಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರಾದ ನಿರಂಜನ್ ಹಿರೇಮಠ್ ಇವರ ಪುತ್ರಿ ಕುಮಾರಿ ನೇಹಾ ಹಿರೇಮಠ್ ವಿದ್ಯಾರ್ಥಿನಿ ಇವರ ಬರ್ಬರ ಹತ್ಯೆಗೈದ ವ್ಯಕ್ತಿಗೆ ಮರಣದಂಡನೆಯಂತಹ ಕಠಿಣ ಶಿಕ್ಷೆ ನೀಡುವ ಬಗ್ಗೆ ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಂಘವು ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಂಘದ ಉಪಾಧ್ಯಕ್ಷರಾದ ಪಿ ರವಿಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ನೇಹಾ ಹಿರೇಮಠ್ ಅವರನ್ನು ಬರ್ಬರವಾಗಿ ಹಾಡಹಗಲೇ ಕಾಲೇಜ್ ಕ್ಯಾಂಪಸ್ನಲ್ಲಿ ಹತ್ಯೆ ಮಾಡಿದ್ದು, ಇದು ಮಾನವ ಕುಲಕ್ಕೆ ತಲೆ ತಗ್ಗಿಸುವಂಥ ವಿಚಾರವಾಗಿದ್ದು, ಇದನ್ನು ಸಂಡೂರು ತಾಲೂಕು ವೀರಶೈವ ಸಂಘ ಖಂಡಿಸಿ ದಿನಾಂಕ 22-2-2024ರಂದು ತಾಲೂಕು ಮಟ್ಟದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ದುಷ್ಕೃತ್ಯಕ್ಕೆ ನಾವೇನು ಸಾಕ್ಷ್ಯ ಕೊಡಬೇಕಾಗಿಲ್ಲ, ಎಲ್ಲ ಬಹಿರಂಗವಾಗಿ ಮಾಧ್ಯಮಗಳಲ್ಲಿ ಪ್ರಸಾರವಾಗಿದೆ. ಹಾಗಾಗಿ ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯಪಾಲರು, ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರಿಗೆ ಮನವಿ ಪತ್ರವನ್ನು ನೀಡುತ್ತೇವೆ. ಪ್ರತಿಭಟನೆಯಲ್ಲಿ ಎಲ್ಲ ಸಮಾಜದ ಬಾಂಧವರು, ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು, ಸಾರ್ವಜನಿಕರು ಸೇರಿದಂತೆ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿಯನ್ನು ಮಾಡಿದರು. ವರದಿಗಾರ ರಾಜು ಪಾಳೆಗಾರ್, A2Z news, Sandur taluk.
Sir ನಮಸ್ಕಾರ ಸರ್.
ನಮಸ್ತೆ
ಸರ್. ಇವತ್ತು ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ನೇಹ ಮತ್ತು ಫಯಾಜ್ ಅಂತಕ್ಕಂಥ ಇಂಥ ಒಂದು ಕಾಲೇಜ್ನಲ್ಲಿ ಈ ರೀತಿ ಘಟನೆ ನಡೆದಿರ್ತಕ್ಕಂಥ ಎಷ್ಟು ಮಟ್ಟಿಗೆ ಸಮಂಜಸ? ತಾವು ವೀರಶೈವ ಲಿಂಗಾಯತರ ಅಧ್ಯಕ್ಷರಾಗಿ ಸಂಡೂರು ತಾಲೂಕಿಗೆ.
ಇಲ್ಲ, ಇದು ಒಂದು ಕಮ್ಯುನಿಟಿ ಅಂತಲೇ ನಾವು ಹೇಳೋಕ್ಕೆ ಹೋಗ್ತಾ ಇಲ್ಲ. ಇಡೀ ಮಾನವ ಕುಲವೇ ತಲೆ ತಗ್ಗಿಸುವಂಥ ಕೆಲಸ. ಏನು ನಾವು ಕೊಡೋಕ್ಕಾಗಲಿಲ್ಲ ಅಂತ ಅದನ್ನು ನಾವು ಮಾಡೋಕ್ಕೆ ಹೋಗಬಾರ್ದು. ಇದರಲ್ಲಿ ಏನಾಗಿದೆ ಅಂತಂತಂದರೆ, ಒಬ್ಬ ವಿದ್ಯಾರ್ಥಿನಿ ಕಾಲೇಜ್ಗೆ ಹೋಗಿ ಎಕ್ಸಾಮ್ ಬರೀದು ಬರಬೇಕಾದ್ರೆ ಈ ಒಂದು ಕೃತ್ಯ ಎದುರಿಸ್ತಾ ಇದ್ದಾರೆ ಅಂದರೆ ಅವರ ಮನಸ್ಸಿನಲ್ಲಿ ಯಾವ ದ್ವೇಷ ಭಾವನೆ ಹುಟ್ಟು ಹಾಕಿದೆ, ಯಾವ ರೀತಿ ಕಲ್ಮಶಗೊಂಡಿದೆ, ಈ ಮಾನವ ಅಲ್ಲ ನಮ್ಮ ವಿದ್ಯಾರ್ಥಿ ವೃಂದದವರು ಯಾವ ಕಡೆ ಸಾಕ್ತಾ ಇದ್ದಾರೆ, ಯಾವ ಚಿಂತನೆಯಲ್ಲಿದ್ದಾರೆ, ವಿದ್ಯಾರ್ಥಿ ದೆಸೆಯಲ್ಲಿ ಇಂಥ ದುಷ್ಕೃತ್ಯಗಳನ್ನು ನಡೆಸಿದರೆ ಮುಂದೆ ಭವಿಷ್ಯದಲ್ಲಿ ಅವ್ರು ಏನು ಆಗ್ತಾರೆ, ಅವರು ನಮ್ಮ ಸಮಾಜಕ್ಕೆ ಏನು ಕೊಡುಗೆ ಕೊಡಬಲ್ಲರು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಈ ಸಮಾಜ ಮತ್ತೆ ಸರ್ಕಾರ ಈ ಎರಡುಗಳ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಈ ಯುವ ಪೀಳಿಗೆಯನ್ನು ಹೀಗೆ ಬಿಟ್ಟುಬಿಟ್ರೆ ಮುಂದೆ ಒಂದು ಅಪರಾಧದ ಕೃತ್ಯದಲ್ಲೇ ಅವರ ಜೀವನವನ್ನು ತೊಡಸ್ಕೊಳ್ತಾರೇನೋ ಅನ್ನೋ ಭಯ ಇದೆ. ಇದರಲ್ಲಿ ತಂದೆ ತಾಯಿಗಳ ಪಾತ್ರನೂ ಇದೆ, ಆಮೇಲೆ ಸರ್ಕಾರದ ಪಾತ್ರನೂ ಇದೆ, ಸಮಾಜದ ಪಾತ್ರನೂ ಇದೆ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೇನೆ.
ಈಗ ತಾವು ಹೇಳಿದಾಗೆ ಆ ಮಗುವಿಗೆ ಆಗಿರ್ತಕ್ಕಂಥ ಏನು ಹೀನ ಕೃತ್ಯವನ್ನು ಎಸಗಿದ್ದಾರೆ ಅಂಥ ಒಂದು ಆಂಧ್ರ ಪ್ರದೇಶದಲ್ಲಿ ಕೂಡ ಈಗ ಎನ್ಕೌಂಟರ್ ಆಯಿತು.
ಅದೇ ಎನ್ಕೌಂಟರ್ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾಕೆ ಆಗ್ಬಾರ್ದು ಅಂತಕ್ಕಂಥದ್ದನ್ನ ಅಲ್ಲಿಯ ಸಾರ್ವಜನಿಕರು, ಅಲ್ಲಿಯ ಪ್ರತಿಭಟನಾಕಾರರು ಒತ್ತಾಯ.
ಈಗಾಗಲೇ ಮಾನ್ಯ ನಮ್ಮ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಈ ಬಗ್ಗೆ ಅಲ್ಲೇ ಹೇಳಿದ್ದಾರೆ. ಅವರು ಏನು ಹೇಳಿದ್ದಾರೆ, ಇಂಥ ಕೃತ್ಯ ಲೈವ್ ಆಗಿ ನಡೆದ್ರು ಸತ ಅವ್ರನ್ನ ಕಣ್ಣಲ್ಲಿ ಗುಂಡಿಟ್ಟಾಗ್ನಿ ಅಂತ ಆಗ್ಬೇಕಂತ ಹೇಳಿದ್ದಾರೆ. ಅದಕ್ಕೆ ಪಬ್ಲಿಕ್ ಸಪೋರ್ಟ್ ಕೊಟ್ಟು ಪಬ್ಲಿಕ್ ತಾವೆಲ್ಲ ಕಾಂಟ್ರಿಬ್ಯೂಷನ್ ಮಾಡಿದ್ರೆ ನಾವು ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡಿ ಕಾನೂನನ್ನು ತಿದ್ದುಪಡಿ ತಂದು ಅದನ್ನ ನಾವು ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಯಾಕಂದ್ರೆ ಮುಂದಿನ ಈ ಬೇರೆ ರಾಜ್ಯಗಳಲ್ಲಿ ಈಗ ಆಲ್ರೆಡಿ ಕಾನೂನುಗಳು ವ್ಯಾಪ್ತಿಯಲ್ಲಿ ಇದೆ, ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಇದಿಲ್ಲ. ಯಾಕಂದ್ರೆ ಹಿಂದೆ ಆ ದಿನಗಳು ನಮ್ಮಲ್ಲಿ ಇದ್ದಿಲ್ಲ. ಈಗ ಇತ್ತೀಚಿನ ದಿನಮಾನಗಳಲ್ಲಿ ಕಳೆದ 5-6 ವರ್ಷದಿಂದ ಇಂಥ ಕೃತ್ಯಗಳು ನಡೀತಾ ಇದ್ದಾವೆ. ಮಾನವ ಕುಲ ಅಲ್ಲ, ಎಲ್ಲಾ ಮಾನವ ಜನಾಂಗವೇ ತಲೆ ತಗ್ಗಿಸುವಂತ ಘಟನೆ. ಯಾಕಂದ್ರೆ ರಾತ್ರಿಯಲ್ಲಿ ಆಗಿತ್ತು, ಏನೋ ಬರುವಾಗ ಆಗಿತ್ತು ಅಂದ್ರೆ ಆ ಮಾತಲ್ಲ. ಬೆಳಿಗ್ಗೆ 10 ಗಂಟೆ 11 ಗಂಟೆಯಲ್ಲಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಅವನು ಕಾಲೇಜಿನ ವಿದ್ಯಾರ್ಥಿನೇ ಅಲ್ಲ, ಅವನು ಸಸ್ಪೆಂಡ್, ಅವನೇ ಅದನ್ನ ದ್ವೇಷಕ್ಕಾಗಿ ಕಾದು ಕುಳಿತಿದ್ದು. ಅವನು ಮೆಂಟಲ್ ಎಷ್ಟು ಪ್ರಿಪೇರ್ ಆಗಿದ್ದಾನಂದ್ರೆ ಅವ್ರನ್ನ ಮುಗಿಸಿತಿರ್ಬೇಕನ್ನೋ ಉದ್ದೇಶದಿಂದ ಮುಗಿಸಿದ್ದೇನೆ. ಯಾಕಂದ್ರೆ ಈ ವಿಚಾರದಲ್ಲಿ ಕಾಲೇಜು ಮಂಡಳಿ ಸತ ನಾವು ತಪ್ಪನ್ನು ಒಪ್ಕೊಳ್ಬೇಕಾಗ್ತದೆ. ಕಾಲೇಜಿನ ಅಲ್ಲದ ವಿದ್ಯಾರ್ಥಿ ಯಾಕ ಕ್ಯಾಂಪಸ್ ಒಳಗೆ ಬಂದ? ಆಮೇಲೆ ನಾವು ಕಾಲೇಜಿಗೆ ಕಳಿಸೋದು ಕಾಲೇಜಿನ ಕ್ಯಾಂಪಸ್ ಒಳಗೆ ಹೋದ್ಮೇಲೆ ಅವ್ರು ಸುರಕ್ಷತೆಯಾಗಿ ಇರ್ತಾರೆ, ನಾವು ಒಪ್ಕೊಳ್ಬೇಕಾಗ್ತದೆ. ಆ ಕಾಲೇಜಿನ ಕ್ಯಾಂಪಸ್ನ ಒಳಗಡೆ ಬೇರೆ ವಿದ್ಯಾರ್ಥಿ ಬಂದು ಇದನ್ನ ನಡೀತದೆ ಅಂದ್ರೆ ಅಲ್ಲಿನ ವ್ಯವಸ್ಥೆ ಬಗ್ಗೆ ನಾವು ಕ್ವಶನ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಮಕ್ಕಳನ್ನ ಮುಕ್ತವಾಗಿ ಅಡ್ಡಾಡಕ್ ಬಿಟ್ಟಿರ್ತಾರೆ. ಅವ್ರು ಹೊರಗೆ ಹೋದ್ರೆ ಅವ್ರ ತಂದೆ ತಾಯಿ ಹೇಳಿದ್ರು ನಾವು ನಮ್ಮ ಜೊತೆಗೆ ಇರ್ತಾರೆ ಹುಡುಗಿ ಅಂತ, ಅವ್ರ ಜೊತೆಗೆ ಕರ್ಕೊಂಡು ಹೋಗ್ತಾರೆ ಅಂತ. ಎಲ್ಲ ನಮ್ಮ ಮಕ್ಕಳನ್ನ ಸತ ನಾವು ಸ್ಕೂಲಿಗೆ ಕಳಿಸ್ತೀವಿ, ನಾವ್ ಯಾರ ಜೊತೆಗೆ ಹೋಗಲ್ಲ, ಸುರಕ್ಷಿತ ಹೋಗಿ ಬರ್ತಾರೆ, ಇದೇ ಇರ್ತಾರೆ. ಬಟ್ ಈ ವಿಷಯದಲ್ಲಿ ನಾವೆಲ್ಲ ಮುಂದಿನ ದಿನಮಾನಗಳಲ್ಲಿ ಸತ ನಾವು ಜಾಗೃತರಾಗಬೇಕಾಗ್ತದೆ. ಈ ಲವ್ ಜಿಹಾದ್ ಅಂತ ಪ್ರಕರಣ ಇತ್ತೀಚಿನ ದಿನಮಾನಗಳಲ್ಲಿ ಕರ್ನಾಟಕದಲ್ಲಿ ಬಹಳಷ್ಟು ಕಡೆ ಕೇಳಿ ಬರ್ತಾ ಇದೆ. ನಾವು ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ, ಮುಂದಿನ ದಿನಮಾನಗಳಲ್ಲಿ ಈ ಲವ್ ಜಿಹಾದ್ ಅಂತ ಪ್ರಕರಣಗಳಲ್ಲಿ ಕಣ್ಣಲ್ಲಿ ಗುಂಡಿಟ್ಟಾಗ್ನೇ ಹೊಡಿಬೇಕು. ಯಾವೇ ಸಮಾಜದಲ್ಲಿ ಮಾಡಿರ್ಲಿ, ನಾನು ಆ ಸಮಾಜದ ಒಂದೇ ಸಮಾಜದ ದೋಷ ಇಟ್ಟಿಟ್ಟು ನಾನು ಮಾತಾಡಲ್ಲ. ಈ ಮೂಲಕ ನಮ್ಮ ಸಂಡೂರು ತಾಲೂಕು ಲಿಂಗಾಯತ ಸಮಾಜದ ವತಿಯಿಂದ ನಾನು ಒಂದೇ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳೋದು, ಯಾವುದೇ ಸಮಾಜದ ವ್ಯಕ್ತಿ ಮಾಡಿದ್ರು ಅವನ ಕೂಡಲೇ ಅವನ ಕಣ್ಣಲ್ಲಿ ಗುಂಡಿಟ್ಟಾಗ್ಲಿ ಅಥವಾ ಉತ್ತರ ಪ್ರದೇಶದ ಮಾದರಿ ಕಾನೂನನ್ನು ಇಂಥ ತರಬೇಕು. ಆದ್ರೆ ಮಾತ್ರ ಕಾನೂನಿಗೆ ಗೌರವ ಕೊಡಂತ ಭಯಪಡಂತ ವ್ಯವಸ್ಥೆ ಆಗ್ತದೆ. ಇವತ್ತು ಹೋಗಕ್ ಒಂದು ದಾರಿ ಆದ್ರೆ 19 ದಾರಿ ಬರಕಿದಾವೆ ಸಂವಿಧಾನದಲ್ಲಿ, ಹೌದ್ರಾ? ಹಾಗಾಗಿ ಇದಕ್ಕೆ ಒಂದೇ ಪರಿಹಾರ ಏನಂದ್ರೆ ಎನ್ಕ್ವೈರಿ ಕ್ವಶನ್ ಏನಿಲ್ಲ, ಮುಗಿಸಿಬಿಟ್ರೆ ಅಲ್ಲಿ ಕ್ಲೋಸ್ ಆಗ್ತದೆ. ಮುಂದೆ ಮಾಡೋಣ ಸತಿ ಇದನ್ನ ಭಯ ಪಡ್ತಾನೆ, ಎಚ್ಚೆತ್ಕೊಂತತೆ, ಮುಂದೆ ಒಳ್ಳೆ ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಂತ ಆಗ್ತದೆ.
ಉತ್ತರ.
ಕ್ರೂರವಾದಂಥ ಒಂದು ಕಾನೂನನ್ನ ತರಬೇಕು. ತಪ್ಪು ಮಾಡಿದವನಿಗೆ ನಿರ್ದಾಕ್ಷಿಣ್ಯವಾಗಿ ಆ ಕ್ಷಣದಲ್ಲಿ ಅವನಿಗೆ ದಂಡವನ್ನು ಅಲ್ಲ, ಅವನಿಗೆ ಶಿಕ್ಷೆಯನ್ನು ಕೊಟ್ಟಾಗ ಪ್ರತಿಯೊಬ್ಬ ಮನುಷ್ಯನು ನೇರವಾದ ಮತ್ತು ಒಳ್ಳೆಯ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ, ನೇರ ಒಳ್ಳೆಯ ದಾರಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ. ಕಾನೂನು ಸಡಿಲ ಆದಾಗ ಮನುಷ್ಯನು ತಪ್ಪು ಮಾಡಿದ್ದನ್ನ ಬೇರೆ ರೀತಿಯಲ್ಲಿ ದಾರಿಯಲ್ಲಿ ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡಿದಾಗ ಏನಾಗುತ್ತೆ ಅಂದ್ರೆ ತಪ್ಪು ಮಾಡೋನು ಪುನಃ ಪುನಃ ತಪ್ಪು ಮಾಡ್ತಾನೆ, ಅದಕ್ಕೆ ಅವಕಾಶ ಕೊಡಬಾರ್ದು. ವಿದ್ಯಾರ್ಥಿಗಳೇ ಆಗಿರಲಿ, ಯಾವ ಸಮುದಾಯದವರೇ ಆಗಿರಲಿ, ತಪ್ಪು ಮಾಡಿದಾಗ ಖಂಡಿಸಿ ಸರ್ಕಾರ ಕೂಡಲೇ ಕ್ರಮ ತಗೊಂಡ್ರೆ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲರೂ ತಲೆಬಾಗಿಬಿಟ್ಟು ಒಳ್ಳೆ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ಒಂದು ದೃಷ್ಟಿಯಲ್ಲಿ ಕಾನೂನಿನಲ್ಲಿ ಸಮಯವನ್ನು ವಿಳಂಬನೆ ಮಾಡಲಾರ್ದಂಗೆ, ಇವಾಗ ತಮ್ಮ ವರದಿಯಲ್ಲಿ ಹೇಳ್ದಂಗೆ ಬೇರೆ ರಾಜ್ಯದಲ್ಲಿ ಎನ್ಕೌಂಟರ್ ಆಯಿತು. ಆ ರೀತಿಯಲ್ಲಿ ನಿನ್ನೆ ಆಗಿರುವಂತಹ ಘಟನೆಯಲ್ಲಿ ಆ ಕ್ಷಣದಲ್ಲಿ ಅಲ್ಲಿರುವಂತಹ ಅಧಿಕಾರಿಗಳು ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಆದೇಶವನ್ನು ನೀಡಿದ್ರೆ ಇಲ್ಲಿವರೆಗೂ ಪ್ರಕರಣ ಇಷ್ಟು ಮುಂದುವರಿತಿದ್ದಿಲ್ಲ. ಇದು ಒಂದೇ ಪ್ರಕರಣ, ಇವತ್ತು ಹುಬ್ಬಳ್ಳಿಯಲ್ಲಿ ಆಗಿರೋದು ಒಂದೇ ಪ್ರಕರಣ ಅಲ್ಲ. ಲವ್ ಜಿಹಾದ್ ವಿಷಯದಲ್ಲಿ ದಕ್ಷಿಣ ಕನ್ನಡದಲ್ಲಿ ಅನೇಕ ವಿಷಯಗಳು ನಡೆದಿದ್ದವು. ಪತ್ರಿಕೆಯಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಅನೇಕ ವಿಷಯಗಳು ಬಂದಿದ್ದವು. ಆ ದಿಶೆಯಲ್ಲಿ ಸರ್ಕಾರ ಕಾನೂನನ್ನ ಬಹಳ ಕಠಿಣವಾದಂತಹ ಕಾನೂನುಗಳನ್ನ ತರಬೇಕು. ಯಾರೇ ತಪ್ಪು ಮಾಡಿರಲಿ ಎಲ್ಲರಿಗೂ ಶಿಕ್ಷೆ ಒಂದೇ. ಕಾನೂನಿನ ಸಂವಿಧಾನದ ಚೌಕಟ್ಟಿನಲ್ಲಿ ಒಳ್ಳೆ ಕಾನೂನನ್ನು ರೂಪಿಸಿ ಸಂವಿಧಾನದಲ್ಲಿ ಅವಕಾಶಗಳು ಬಹಳ ಇದ್ದಾವೆ, ತಿದ್ದುಪಡಿಯನ್ನು ತಂದು ಮತ್ತು ನಮ್ಮ ತಾಯಿ ಸ್ವರೂಪದಲ್ಲಿರುವಂತಹ ಸ್ತ್ರೀಗೆ ಬಹಳ ನಾವು ಮಾತೃಭೂಮಿಗೆ ತಾಯಿನ ಸ್ತ್ರೀಗೆ ತಾಯಿ ಸ್ಥಾನವನ್ನು ಕೊಟ್ಟಿದ್ದೀವಿ. ಇಂಥ ಒಂದು ದೇಶದಲ್ಲಿ ಈ ಹೀನಕೃತ್ಯ ನಡೀತಾ ಇರೋದು ಬಹಳ ವಿಷಾದನೀಯ ಸಂಗತಿ ಅಂತಂದೇಳಿ ನಾನು ಈ ಮೂಲಕ ಖಂಡನೆಯನ್ನು ಮಾಡ್ತೇನೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.